Side ಬಾ, ಸೈಡ್ ಬಾ.
Mobile mobile.
Prashanth Prashanth okay
okay okay okay.
Producer ಬರ್ಬೇಕು ಮುಂದೆ. ಶಿವಣ್ಣ, ಪ್ರೊಡ್ಯೂಸರ್ ಮುಂದೆ ಬರಬೇಕು. ಫೈರ್ ಫ್ಲೈ
ನಾಳೆಯಿಂದ ಬರ್ತದೆ.
ಸ್ವಲ್ಪ ಹಿಂದಕ್ಕೆ. ರೆಡಿ.
ಟ್ವೆಂಟಿ ಫೋರ್ತ್ ಇಂದ ಬರ್ತದೆ.
ಓಕೆ ಸರ್, ರೀಚ್ ಆಗುತ್ತೆ.
ನೀವೆಲ್ಲ ಸ್ವಲ್ಪ
ಶಿವಣ್ಣ
ಸಾರಿ, ನೋಡ್ಲಿಲ್ಲ.
Very cold. ಕಮ್ಮಿ ಇಲ್ಲ, ಬರಲ್ಲ. ಇದು ಸ್ವಲ್ಪ ಕಮ್ಮಿ ಆಯ್ತು, ಜನ ಬಂದ್ರು.
ಒಂದು ನಿಮಿಷ ಇಲ್ಲ.
ಇಲ್ಲಿಂದ ಅಪ್ಲೋಡ್ ಆಗುತ್ತೆ.
So here everything uh, used to they used to go to Chennai and do everything, sir. Now everything is ஆமா சார், தமிழ்.
ನೀವು ತಮಿಳ್ தமிழ் சொல்லுங்க.
சென்னையில தான் பண்ணிருந்தாங்க. இப்போ வந்து எல்லாமே இங்கேயே கொண்டு வந்துட்டோம்.
ಎಲ್ಲರೂ
இங்கேயே மாஸ்டர் பண்றது, சப்டைட்டில் பண்றது, பண்றது, அப்லோட் பண்றது. ஸோ இங்க இருந்து வேர்ல்டு வைட் எல்லா இடத்துக்கும் அனுப்பிச்சிடுறோம். ஸோ எங்கேயும் டிராவல் பண்ண தேவையில்லை.
ಪ್ರೊಡ್ಯೂಸರ್ ಬಂದ್ರೆ ಎಲ್ಲ ಕಂಪ್ಲೀಟ್ ಕೆಲಸ ಇಲ್ಲೇ ಒಂದೇ ಕಡೆ ಮುಗಿಸ್ಕೊಂಡ್ಬಿಡ್ಬೋದು. ಎಲ್ಲೂ ತಲೆನೋವಿಲ್ಲ, ಎಲ್ಲೂ ಹೋಗಂಗಿಲ್ಲ ಸರ್. ಸೊ ಒಂದ್ ಸ್ಟ್ಯಾಂಡ್ ಎಲ್ಲ ಮುಗಿದೋದ್ ಕೆಲಸ ಅವ್ರಿಗೆ. ಸೊ ಇದಿರಲ್ಲ.
ಬಾ, ಮೇಲ್ಗಡೆ ಬಾ. ಹೌದಾ, ವೆರಿ ಗುಡ್.
ಸೈಡ್ ಬಾ, ಸೈಡ್ ಬಾ.
Mobile mobile.
Prashanth Prashanth okay
okay okay okay. Producer ಬರ್ಬೇಕು ಮುಂದೆ. ಶಿವಣ್ಣ, ಪ್ರೊಡ್ಯೂಸರ್ ಮುಂದೆ ಬರಬೇಕು. ಫೈರ್ ಫ್ಲೈ
ನಾಳೆಯಿಂದ ಬರ್ತದೆ.
ಸ್ವಲ್ಪ ಹಿಂದಕ್ಕೆ. ರೆಡಿ.
ಟ್ವೆಂಟಿ ಫೋರ್ತ್ ಇಂದ ಬರ್ತದೆ.
ಓಕೆ ಸರ್, ರೀಚ್ ಆಗುತ್ತೆ.
ನೀವೆಲ್ಲ ಸ್ವಲ್ಪ.
ಬರ್ತಾರೆ.
ಮಾದೇವ.
ಶಿವಣ್ಣ ಇಲ್ವಾ?
ಸಾರಿ, ನೋಡ್ಲಿಲ್ಲ.
Very cold, yeah. ಇಲ್ಲ ಮರ ಇದು ಸ್ವಲ್ಪ ಕಮ್ಮಿ ಆಯ್ತು, ಜನ ಬಂದ.
ಒಂದು ನಿಮಿಷ ಇಲ್ಲೇ ಬಾ.
ಇಲ್ಲಿಂದ ಅಪ್ಲೋಡ್ ಆಗುತ್ತೆ.
So here everything uh, used to they used to go to Chennai and do everything, sir. Now everything is ஆமா சார், தமிழ்.
ನೀವು ತಮಿಳ್? தமிழ் சொல்லுங்க.
சென்னையில பண்ணிருந்தாங்க. இப்போ வந்து எல்லாமே இங்கேயே கொண்டு வந்துட்டோம்.
ಹ್ಞೂ ಗುರು, ಎಲ್ಲಾರು ತೆಗಿಬೇಕು.
இங்கேயே மாஸ்டர் பண்றது, சப்டைட்டில் பண்றது, அப்லோட் பண்றது. ஸோ இங்க இருந்து வேர்ல்டு வைட் எல்லா இடத்துக்கும் அனுப்பிச்சிடறோம். ஸோ எங்கேயும் டிராவல் பண்ண தேவையில்லை.
ಪ್ರೊಡ್ಯೂಸರ್ ಬಂದ್ರೆ ಎಲ್ಲ ಕಂಪ್ಲೀಟ್ ಕೆಲಸ ಇಲ್ಲೇ ಒಂದೇ ಕಡೆ ಮುಗಿಸ್ಬಿಡ್ಬೋದು. ಎಲ್ಲೂ ತಲೆನೋವಿಲ್ಲ, ಎಲ್ಲೂ ಹೋಗಂಗಿಲ್ಲ ಸರ್ ಅವ್ರು. ಸೊ ಒಂದ್ ಸ್ಟ್ಯಾಂಡ್ ಎಲ್ಲ ಮುಗಿದೋಗುತ್ತೆ ಕೆಲಸ ಅವ್ರಿಗೆ. ಸೊ ಇದು ಇರಲ್ಲ.
ಬಾ, ಮೇಲ್ಗಡೆ ಬಾ.
ಹೌದಾ? Very good.